ಕಡೆಗೂ ಪಕ್ಷದ ಮೇಲಿನ ಮುನಿಸು ಬಿಟ್ರ ಮಾಜಿ ಸಚಿವ V Somanna. ಸಕ್ಸಸ್ ಆಯ್ತಾ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸಂಧಾನ ಮಾತುಕತೆ? ಡಿಸೆಂಬರ್ನಲ್ಲಿ ರಾಜಕೀಯದ ಮುಂದಿನ ನಡೆ ಘೋಷಣೆ ಮಾಡ್ತೀನಿ ಅಂತ V Somanna ಬಾಂಬ್ ಹಾಕಿದ್ರು. ಆ ಬಾಂಬ್ ವರ್ಕೌಟ್ ಆಯ್ತು ಅಂತ ಅನಿಸ್ತಾ ಇದೆ. ಯಾಕಂದ್ರೆ ತುಮಕೂರಿನ ಸಿದ್ಧಗಂಗಾ ಮಠದಲ್ಲಿ ಶಕ್ತಿ ಪ್ರದರ್ಶನ ಕೂಡ ಆಯಿತು. ಪರೋಕ್ಷವಾಗಿ ಸ್ವಪಕ್ಷದ ನಾಯಕರ ವಿರುದ್ಧ ವಾಗ್ದಾಳಿ, ಅಸಮಾಧಾನ, ಮುನಿಸನ್ನ ಹೊರಹಾಕಿದ್ರು. ಅದರಲ್ಲೂ ಯಡಿಯೂರಪ್ಪ ಮತ್ತು ಫ್ಯಾಮಿಲಿ ವಿರುದ್ಧ ಸೋಮಣ್ಣ ಅವ್ರನ್ನ ಕಡೆಗಣಿಸಲಾಗ್ತಾ ಇದೆ, ಮೂಲೆ ಗುಂಪು ಮಾಡಲಾಗ್ತಿದೆ ಅನ್ನುವಂಥ ಬೇಸರ ಅವರ ಅಭಿಮಾನಿಗಳಲ್ಲಿ, ಕಾರ್ಯಕರ್ತರಲ್ಲಿತ್ತು. ಬಟ್ ಈಗ ಪ್ರಹ್ಲಾದ್ ಜೋಶಿ ಅವರು ರಾಜ್ಯ ಸಂಧಾನದ ನೇತೃತ್ವವನ್ನು ವಹಿಸಿಕೊಂಡಿದ್ರು. ಕೇಂದ್ರ ನಾಯಕರ ಸೂಚನೆ ಮೇರೆಗೆ ಈಗ ಸೈಲೆಂಟ್ ಆದ್ರ ಸೋಮಣ್ಣ ಪಕ್ಷದಲ್ಲಿ ಮುಂದುವರಿಯುವ ಮಾತನಾಡಿದ್ದಾರೆ ಹಿರಿಯ ನಾಯಕ. ಪ್ರಹ್ಲಾದ್ ಜೋಶಿ ಅವರ ಮಾತುಕತೆ ಇಲ್ಲಿ ವರ್ಕೌಟ್ ಆಗಿದೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಹೈಕಮಾಂಡ್ ಸೂಚನೆ ಕೊಟ್ಟಿದ್ದು, ಜೋಶಿ ಅವರೇ ನೀವೇನೇ ಮಾಡಿ, ಏನಾದರೂ ಮಾಡಿ ಸೋಮಣ್ಣ ಅವರು ಪಕ್ಷದಲ್ಲೇ ಉಳಿಯುವಂತೆ ಮಾಡಿ ಅಂತ ಒಂದು ಟಾಸ್ಕ್ ಕೊಟ್ಟಿತ್ತು. ಆ ಟಾಸ್ಕ್ ಅಲ್ಲಿ ಜೋಶಿ ಈಗ ಗೆದ್ದಿದ್ದಾರೆ. ರಾಜ್ಯ ಸಂಧಾನ ಮಾತುಕತೆ ದೂರವಾಣಿ ಮೂಲಕ ಆಗಿದೆ. ಲೋಕಸಭಾ ಟಿಕೆಟ್ ನೀಡೋ ಭರವಸೆ ನೀಡಿದಕ್ಕೆ ಸುಮ್ಮನಾದ್ರೆ ಹಾಗಾದ್ರೆ ಸೋಮಣ್ಣ ಇವರಿಗೆ ಲೋಕಸಭಾ ಟಿಕೆಟ್ ಕೊಡ್ತೀವಿ ಅನ್ನುವಂಥ ಭರವಸೆ ಸಿಕ್ಕಿರಬಹುದು. ತುಮಕೂರಿನ ಲೋಕಸಭಾ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ದಾರೆ V Somanna. ಚಾಮರಾಜನಗರದಲ್ಲಿ ಸೋತರು, ವರ್ಣದಲ್ಲಿ ಸೋತರು, ಬಹಳ ಬಹಳ ಮುಜುಗರವನ್ನು ಅನುಭವಿಸಿದ್ರು. ಪಕ್ಷದಲ್ಲಿ ಸಾಕಷ್ಟು ನೋವನ್ನ ಉಂಡ್ರು. ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ರು, ಅದು ಕೂಡ ಆಗ್ಲಿಲ್ಲ. ನೀವು ಆಯ್ಕೆ ಮಾಡಿಕೊಳ್ಳುವ ಕ್ಷೇತ್ರಕ್ಕೆ ರಾಜ್ಯ ಬಿಜೆಪಿಯಿಂದ ಒಪ್ಪಿಗೆ ಕೊಡಿಸ್ತೇನೆ. ನೋಡಿ, ಜೋಶಿ ಅವರ ಭರವಸೆ ಇದು. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ನೀವು ಯಾವ್ದು ಹೇಳ್ತೀರೋ ಅದಕ್ಕೆ ಓಕೆ ಕೊಡಿಸ್ತೀನಿ ನಾನು, ನೀವು ಪಕ್ಷ ಬಿಡಬೇಡಿ. ಪ್ರಹ್ಲಾದ್ ಜೋಶಿ ಅವರ ಈ ಸಂಧಾನದ ಮಾತುಕತೆ ಬಳಿಕ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ ಸೋಮಣ್ಣ. ಸೋಮಣ್ಣ ಪಕ್ಷ ಬಿಟ್ಟಿದ್ರೆ ಡ್ಯಾಮೇಜ್ ಆಗ್ತಾ ಇತ್ತು. ಲಿಂಗಾಯತ ಮತಗಳು ಸ್ವಲ್ಪ ಅಲ್ಲಿ ಇಲ್ಲಿ ಕ್ರೋಢೀಕರಣ ಆಗೋ ತಪ್ತಾ ಇತ್ತು. ಅವ್ರಿಗೆ ಅವ್ರದೇ ಆದಂಥ ವರ್ಚಸ್ಸು ಕೂಡ ಇತ್ತು, ತಮ್ಮದೇ ಆದಂಥ ಸಂಘಟನೆ ಇತ್ತು. ಮತ್ತು ಲಿಂಗಾಯತ ನಾಯಕರನ್ನ ತುಳಿತಾ ಇದ್ದಾರೆ ಹಂತ ಹಂತವಾಗಿ ಅನ್ನುವಂಥ ಸಂದೇಶ ಕೂಡ ಪಾಸ್ ಆಗ್ತಾ ಇತ್ತು. ಬೇಕು ಅಂತಲೇ ನನ್ನನ್ನು ಸೋಲಿಸ್ಲಿಕ್ಕೇ ಚಾಮರಾಜನಗರ ಮತ್ತು ವರ್ಣದಲ್ಲಿ ನಿಲ್ಲಿಸ್ಬಿಟ್ರು, ನಾನೇನು ಬೇಡ್ಕೊಂಡಿದ್ನ ಅಲ್ಲಿ ಹಾಕಿ ತುಳಿದು ಬಿಟ್ರು ಅಂತ ಹೇಳಿ ಇದೇ ಸೋಮಣ್ಣ ಹೇಳಿದರು. ಇನ್ನು ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ನಾಯಕರು ಗಾಳ ಹಾಕಿದ್ರು. ಆಲ್ರೆಡಿ ವೇದಿಕೆ ಸಿದ್ಧ ಆಗ್ತಾ ಇತ್ತು. ಒಂದು ಕಾಲನ್ನ ಸೋಮಣ್ಣ ಹೊರಗಿಟ್ಟಿದ್ರು. ಪಕ್ಷ ಬಿಟ್ಟೇ ಬಿಟ್ರು ಅಂತ ಅನ್ಕೊಂಡಿದ್ರು ಎಲ್ಲರೂ. ಆದ್ರೆ ಈಗ ಹೈಕಮಾಂಡ್ ಮಾತುಕತೆ ಸಕ್ಸಸ್ ಆಗುವಂತಹ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಮತ್ತಷ್ಟು ಮಾಹಿತಿ ರಾಕೇಶ್ ನೀಡ್ತಾರೆ. ರಾಕೇಶ್, V Somanna ಆಲ್ರೆಡಿ ಒಂದು ಕಾಲನ್ನ ಹೊರಗಿಟ್ಟೇ ಬಿಟ್ಟಿದ್ರು, ಹೋದ್ರೆ ಅಂತ ಅನ್ಕೊಂಡಿದ್ರು ಎಲ್ಲರೂ ಕೂಡ ಬಿಜೆಪಿಯನ್ನ ತೊರೆದು. ಆದ್ರೆ ಈಗ ತುಮಕೂರಿನ ಲೋಕಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ ಅಥವಾ ಒಂದು ಟಿಕೆಟ್ ಕನ್ಫರ್ಮ್ ಆಗಿದೆ ಅನ್ನುವಂಥ ಗ್ರೀನ್ ಸಿಗ್ನಲ್ ಸಿಕ್ಕಾದ ಮೇಲೆ ಈ ರೀತಿಯಾಗಿ ನಿರ್ಧಾರ ಬದಲಾವಣೆಯ ಒಂದು ಸಾಧ್ಯತೆಗಳಿದೆಯಾ ಅಂತ?
ಪ್ರಭು, ಮಾಜಿ ಸಚಿವ ಬಿಜೆಪಿ ಹಿರಿಯ ನಾಯಕ V Somanna ಅವರು ಈಗ ತಮ್ಮ ಪಕ್ಷದ ವಿರುದ್ಧ ಮುನಿಸನ್ನ ಮರೆತಿದ್ದಾರೆ ಅನ್ನುವಂತ ಮಾತನ್ನ ಅವರ ಆಪ್ತ ಮೂಲಗಳು ತಿಳಿಸಿವೆ. ಅದಕ್ಕೆ ಪೂರಕವಾಗುವಂತಹ ಕೆಲವೊಂದು ಘಟನೆಗಳು ಕೂಡ ನಡೆದಿವೆ ಅನ್ನುವಂಥದ್ದು ಆ ಮೂಲಗಳ ಮಾಹಿತಿ. ಅಂದ್ರೆ ಸೋಮಣ್ಣ ಅವರ ವಿಚಾರದಲ್ಲಿ ಕೇಂದ್ರ ನಾಯಕರುಗಳು ಸಾಫ್ಟ್ ಕಾರ್ನರ್ ಅನ್ನು ತೋರಿಸಿದ್ದಾರೆ. ಹಾಗೆ ಜೊತೆಗೆ ಅವರ ಬೇಡಿಕೆ ವಿಚಾರಗಳೇನಿತ್ತು ಅವುಗಳಿಗೆ ಅಸ್ತು ಅನ್ನುವಂತಹ ಮಾತನ್ನ ಕೂಡ ಅವರು ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸೋಮಣ್ಣ ಅವರು ಮುನಿಸನ್ನ ಮರೆತು ಪಕ್ಷದೊಂದಿಗೆ ಮುನ್ನಡೆಯುವಂತಹ ಯೋಚನೆಯನ್ನ ಮಾಡಿದ್ದಾರೆ. ಮತ್ತೆ ಪಕ್ಷದ ಪ್ರಮುಖ ನಾಯಕರ ಮುಂಚೂಣಿ ಜಾಗವನ್ನ ಅವರು ಅಲಂಕರಿಸಲಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಸೋಮಣ್ಣ ಅವರು ಈ ಬಗ್ಗೆ ಕೂಡ ಮಾತನಾಡುವ ವೇಳೆಯಲ್ಲಿ ಆಗಿದ್ದೆಲ್ಲ ಆಗಿ ಹೋಗಿದೆ, ಪಕ್ಷದ ಜೊತೆಗೆ ನಾನು ಮುಂದುವರಿತೇನೆ ಅನ್ನುವಂಥ ಮಾತನ್ನ ಕೂಡ ಅವರು ಹೇಳಿದರು. ಸೊ ಅವರ ಈ ಮಾತುಕತೆಯ ಹಿಂದಿನ ಉದ್ದೇಶ ಏನು ಅಂತಂದ್ರೆ, ಅಂದ್ರೆ ಆ ಮಾತುಕತೆಯ ಬದಲಾವದ ಕಾರಣ ನಿರ್ಧಾರಕ್ಕೆ ಕಾರಣವಾಗಿದ್ದು ಸಂಧಾನದ ಮಾತುಕತೆ. ಹಿರಿಯ ನಾಯಕರಾದಂತಹ ಕೇಂದ್ರ ಸಚಿವರು ಆಗಿರುವಂತಹ ಪ್ರಹ್ಲಾದ್ ಜೋಶಿ ಅವರು ಈ ಜವಾಬ್ದಾರಿಯನ್ನು ಹೊತ್ತು ಸೋಮಣ್ಣ ಅವರ ಮುನಿಸನ್ನ ಶಮನ ಮಾಡುವ ಕೆಲಸಕ್ಕೆ ಕೈ ಹಾಕಿದ್ರು. ಅವರ ಪ್ರಯತ್ನ ಫಲ ನೀಡಿದೆ ಅನ್ನುವಂಥದ್ದನ್ನ ಹೇಳಲಾಗ್ತಾ ಇದೆ. ಅಂದ್ರೆ ಲೋಕಸಭೆ ಚುನಾವಣೆಯ ವೇಳೆಯಲ್ಲಿ ಸೋಮಣ್ಣ ಸ್ಪರ್ಧಿಸುವ ಇರಾದೆಯನ್ನು ವ್ಯಕ್ತಪಡಿಸಿದ್ರು. ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದಂತ ಅವರಿಗೆ ಪಕ್ಷ ಸಂಪೂರ್ಣ ಅಂದ್ರೆ ಸೋತ ಬಳಿಕ ಅವರನ್ನ ನಿರ್ಲಕ್ಷ್ಯ ಮಾಡಿತ್ತು ಅನ್ನುವಂಥ ಆಕ್ರೋಶ ಇತ್ತು. ಆ ಹಿನ್ನೆಲೆಯಲ್ಲಿ ಅವರು ಪಕ್ಷದ ಚಟುವಟಿಕೆಗಳಿಂದ ದೂರ ಉಳಿದಿದ್ರು. ಈ ನಡುವೆ ನೂತನ ರಾಜ್ಯಾಧ್ಯಕ್ಷರು ಹಾಗೆ ವಿಪಕ್ಷ ನಾಯಕರ ಆಯ್ಕೆ ವಿಚಾರ ಸಂಬಂಧಪಟ್ಟಾಗಲೂ ಕೂಡ ಅವರು ಅಸಮಾಧಾನವನ್ನು ತೋಡ್ಕೊಂಡಿದ್ರು. ನಾನು ಕೂಡ ರಾಜ್ಯಾಧ್ಯಕ್ಷ ಹುದ್ದೆ ಆಕಾಂಕ್ಷೆ ಅನ್ನುವಂಥ ಮಾತನ್ನು ಕೂಡ ಹೇಳ್ಕೊಂಡಿದ್ರು. ಹೀಗೆ ಪಕ್ಷ ತನ್ನನ್ನು ಇಲ್ಲಿ ಕಡೆಗಣಿಸ್ತದ ಅನ್ನುವಂಥ ಆತಂಕದಲ್ಲಿದ್ದಂತವರು ಪಕ್ಷದ ಜವಾಬ್ದಾರಿಯನ್ನು ಹೊರುವುದಕ್ಕೆ ಅವಕಾಶವನ್ನ ಕೇಳಿದ್ರು. ಆದ್ರೆ ಆದ್ರೂ ಕೂಡ ಪಕ್ಷ ಅವರನ್ನ ಪರಿಗಣನೆ ತೆಗೆದುಕೊಂಡಿರಲಿಲ್ಲ. ಹೀಗಾಗಿ ಅವರು ಕಾಂಗ್ರೆಸ್ ಕಡೆ ಹೋಗುವಂತಹ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಆ ಎಲ್ಲ ಬಂಡಾಯ ಶಮನಕ್ಕೆ ವರಿಷ್ಠರು ಮಾತುಕತೆಯನ್ನ ಮಾಡೋದಕ್ಕೆ ಜೋಶಿ ಅವರನ್ನ ಒಪ್ಪಿಸಿ ಜೋಶಿ ಅವರು ಆ ಮಾತುಕತೆಯನ್ನ ಮಾಡಿದ್ದಾರೆ ಅನ್ನುವಂಥದ್ದು ಮೂಲಗಳ ಮಾಹಿತಿ. ಅವರೇ ಈಗ ಸೋಮಣ್ಣ ಅವರು ಬೇಡಿಕೆ ಇಟ್ಟಂತೆ ಯಾವುದಾದ್ರೂ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಅವಕಾಶವನ್ನು ಕೊಡುವ ಮುಖಾಂತರ ಅವರನ್ನ ಸಕ್ರಿಯ ರಾಜಕಾರಣಕ್ಕೆ ಮರಳಿಸುವುದು ಮತ್ತು ಕೇಂದ್ರದ ಜವಾಬ್ದಾರಿಯನ್ನು ಹೊರೋದಕ್ಕೆ ಅನುವು ಮಾಡಿಕೊಡುವಂತಹ ವ್ಯವಸ್ಥೆ ಮಾಡಿಕೊಡೋದು. ಆ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ಸ್ಥಾನಗಳನ್ನು ಗೆಲ್ಲುವ ವಿಚಾರದಲ್ಲಿ ಬಿಜೆಪಿ ಎಷ್ಟು ಶಕ್ತಿಯನ್ನು ತೋರಿಸಬೇಕು, ಅದಕ್ಕೆ ಪೂರಕವಾಗಿ ಹಿರಿಯರ ಉಪಸ್ಥಿತಿಯು ಬೇಕು ಅನ್ನುವಂತ ಮಾತಿದೆ. ಸೊ ಆ ಹಿನ್ನೆಲೆಯಲ್ಲಿ ಅವರನ್ನ ಅದಕ್ಕೆ ತೊಡಗಿಸಿಕೊಂಡು ಸಮುದಾಯದತ್ತವಾದಂತಹ ಅವರ ಸಮುದಾಯದ ಶಕ್ತಿಯನ್ನ ಪಕ್ಷದ ವಿಚಾರಕ್ಕೆ ಬಳಸಿಕೊಳ್ಳೋದು, ಹಾಗೆ ರಾಜ್ಯಾಧ್ಯಕ್ಷರು ಯುವಕರು ಆಗಿರುವಂತಹ ವಿಜಯೇಂದ್ರ ಅವರ ಜೊತೆಗೆ ಅವರನ್ನ ನಿಲ್ಲಿಸಿ ಸಮುದಾಯವನ್ನ ಮತ್ತಷ್ಟು ಬಲಪಡಿಸುವುದಕ್ಕೆ, ಆ ಮುಖಾಂತರ ಪಕ್ಷದತ್ತ ಆ ಸಮುದಾಯವನ್ನ ಸೆಳೆಯುವುದಕ್ಕೆ ಪ್ರಯತ್ನವನ್ನ ಮಾಡೋದಕ್ಕೆ ರಾಜ್ಯ ನಾಯಕರುಗಳು ಕೂಡ ಒಲವನ್ನು ವ್ಯಕ್ತಪಡಿಸ್ತಾರೆ. ಈ ಹಿನ್ನೆಲೆಯಲ್ಲಿ ಸೋಮಣ್ಣ ಅವರು ತಮ್ಮ ಎಲ್ಲ ಬೇಸರ ಮತ್ತು ಮುನಿಸನ್ನ ಮರೆತು ಪಕ್ಷದೊಂದಿಗೆ ಮುನ್ನಡೆಯುವಂತಹ ನಿರ್ಧಾರವನ್ನ ಮಾಡಿಕೊಂಡಿದ್ದಾರಂತೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಬಗ್ಗೆ ಸ್ಪಷ್ಟವಾದಂತಹ ಚಿತ್ರಣ ನಮಗೆ ದೊರಕಬಹುದು. ಸೋಮಣ್ಣ ಅವರ ಸ್ಪರ್ಧೆ ಏನು ಅಥವಾ ಸೋಮಣ್ಣ ಅವರ ಮನವೊಲಿಕೆಯ ವಿಚಾರದ ಹಿಂದಿದ್ದಂತಹ ಶಕ್ತಿಗಳೇನು ಅನ್ನೋದ್ರ ಬಗ್ಗೆ ಕೂಡ ನಿಖರ ಮಾಹಿತಿ ಲಭ್ಯವಾಗಬಹುದು. ಸದ್ಯಕ್ಕಂತೂ ಅಸಮಾಧಾನಿತ ಬಣದಲ್ಲಿದ್ದಂತಹ ಸೋಮಣ್ಣ ಈಗ ಮತ್ತೆ ಮರಳಿ ಸಕ್ರಿಯವಾಗಿ ಪಕ್ಷದೊಳಗಡೆ ಪಕ್ಷದ ಕಾರ್ಯಚಟುವಟಿಕೆಗಳಲ್ಲಿ ಗುರುತಿಸುವಂತಹ ಘೋಷಣೆಯನ್ನ ಮಾಡಿರೋದು ಪಕ್ಷಕ್ಕೆ ಒಂದು ರೀತಿಯ ಹುಮ್ಮಸ್ಸನ್ನು ತುಂಬಿದೆ. ಸೋಮಣ್ಣ ಅವ್ರಿಗೂ ಕೂಡ ಆತಂಕದಲ್ಲಿದ್ದಂತಹ ವ್ಯವಸ್ಥೆಯಿಂದ ಹೊರಬರುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ.
ಅಂದ್ರೆ ಈಗ ರಾಕೇಶ್, ಹೈಕಮಾಂಡ್ ಒಬ್ಬೊಬ್ಬೊಬ್ಬ ನಾಯಕರು ಅಂದ್ರೆ ಲಿಂಗಾಯತ ನಾಯಕರನ್ನ ಮೂಲೆಗುಂಪು ಮಾಡುವಂಥ ಪ್ರಯತ್ನಗಳು ನಡೀತಾ ಇದೆ. ಸೌದಿ ಶೆಟ್ಟರು, ಅದರ ಜೊತೆಗೆ ಯಡಿಯೂರಪ್ಪನವರು ಕೂಡ ಆ ಸಂದರ್ಭದಲ್ಲಿ, ಈಗ ಸೋಮಣ್ಣವರು ಕೂಡ ಅದೃಷ್ಟಕ್ಕೆ ಸೇರಿ ಮತ್ತೆ ಆ ಸಮುದಾಯ ಕೂಡ ಬೇಸರಗೊಳ್ಳುತ್ತೆ, ಆ ಸಂದೇಶ ಹೋಗ್ಬಾರ್ದು ಅನ್ನುವಂಥ ಒಂದು ಲೆಕ್ಕಾಚಾರ ಕೂಡ ಇರ್ಬೋದು ಅಂತ.
ಹೌದು ಪ್ರಭು, ಅಂದ್ರೆ ಸೋಮಣ್ಣ ಅವರನ್ನ ಪಕ್ಷದಲ್ಲಿ ಉಳಿಸಿಕೊಳ್ಳುವುದು ಸದ್ಯಕ್ಕೆ ಪಕ್ಷಕ್ಕೆ ಯುವಕರ ಅವಶ್ಯಕತೆ ಇದೆ, ಜೊತೆಗೆ ಹೊಸ ತಲೆಮಾರನ್ನ ಬೆಳೆಸಬೇಕಾದ ಜವಾಬ್ದಾರಿ ಇದೆ. ಅದರ ಜೊತೆಗೆ ಹಿರಿಯರನ್ನ ಪಕ್ಷ ಕಡೆಗಣಿಸೋದು ಸರಿಯಲ್ಲ ಅನ್ನುವಂತ ಮಾತು ಕೂಡ ಕೇಳಿ ಬಂದಿತ್ತು. ವಿಧಾನಸಭಾ ಚುನಾವಣೆಯಲ್ಲಿ ಅದರ ಫಲಿತಾಂಶ ಕೂಡ ಗೋಚರವಾಗಿದೆ. ಹಾಗೆ ಸಮುದಾಯವಾರು ವಿಜಯೇಂದ್ರ ಅವರು ಒಂದು ಭಾಗದ ನಾಯಕರಾದ್ರೆ, ಮತ್ತೊಂದು ಕಡೆ ಯುವ ಸಮುದಾಯದಿಂದ ಅವರು ಗುರುತಿಸಿಕೊಳ್ಳೋದಾದ್ರೆ ಸಮುದಾಯದ ಲೆಕ್ಕಾಚಾರದಲ್ಲಿ ಸೋಮಣ್ಣ ಅವರಿಗೂ ಅವಕಾಶ ಇದೆ. ಬೊಮ್ಮಾಯಿ ಅವರು ಕೂಡ ಇತ್ತೀಚೆಗೆ ಪಕ್ಷದ ಕಾರ್ಯಚಟುವಟಿಕೆಗಳಲ್ಲಿ ಗುರುತಿಸಿಕೊಳ್ತಿದ್ದಾರೆ. ಹೀಗೆ ಹಿರಿಯ ನಾಯಕರುಗಳ ನೇತೃತ್ವದಲ್ಲಿ ಈಶ್ವರಪ್ಪ, ಬೊಮ್ಮಾಯಿ, ಸೋಮಣ್ಣ, ಹೀಗೆ ಯಡಿಯೂರಪ್ಪನವರು ಕೂಡ ಮುನ್ನೆಲೆಗೆ ಬಂದಿರೋದ್ರಿಂದಾಗಿ ಮತ್ತೆ ಎಲ್ಲ ನಾಯಕರುಗಳ ನಾಯಕತ್ವದ ಮುಂಚೂಣಿಯಲ್ಲಿ ಇಟ್ಟುಕೊಂಡು ಯುವಕರಿಗೆ ಮಾರ್ಗದರ್ಶನ ಮಾಡುವ ಮುಖಾಂತರ ಪಕ್ಷವನ್ನು ಸದೃಢವಾಗಿ ಕಟ್ಟುವ ಪ್ರಯತ್ನವನ್ನು ರಾಜ್ಯ ಮಾಡ್ತಾ ಇದೆ. ಹಾಗೆ ಪಕ್ಷದಲ್ಲಿ ಲಿಂಗಾಯತ ಸಮುದಾಯವನ್ನು ಕಡೆಗಣಿಸ್ತಾರೆ ಅನ್ನುವಂಥ ಮಾತೇನಿತ್ತು, ಅದನ್ನ ದೂರ ಸರಿಸುವಂತ ಜವಾಬ್ದಾರಿಯೂ ಕೂಡ ಈಗ ಹೈಕಮಾಂಡ್ ಮತ್ತು ರಾಜ್ಯ ನಾಯಕರ ಮೇಲಿತ್ತು. ಅವೆಲ್ಲವನ್ನು ಒಗ್ಗೂಡಿಸಿ ಈಗ ಈ ಬದಲಾವಣೆಯನ್ನ ಮಾಡುವುದಕ್ಕೆ, ಆ ಬದಲಾವಣೆಯ ಹೆಜ್ಜೆಗೆ ಅಡಿ ಇಡೋದಕ್ಕೆ ರಾಜ್ಯ ನಾಯಕರುಗಳು ಮತ್ತು ರಾಷ್ಟ್ರೀಯ ನಾಯಕರುಗಳು ನಿರ್ಧಾರ ಮಾಡಿ ಸೋಮಣ್ಣ ಅವರ ಮನವೊಲಿಸುವುದಕ್ಕೆ ಮುಂದಾಗಿದ್ದಾರೆ.
Thank you Rakesh ಮಾಹಿತಿಗಾಗಿ.